ಈಗ ಇದು ಟ್ರ್ಯಾಂಗಲ್ ಇದೆ, ಇದು ಇದು ಟ್ರ್ಯಾಂಗಲ್ ಅದ ಇದು, ಹೌದಾ? ಹಿಂಗದ ಅಲ್ಲ, ಹಿಂಗದ ಇದು, ಹೌದಾ? ಇಲ್ಲಿ ಇದು ಯಾವಕ್ಕೆ ನೀವು ಏನು ಕಲಿತೀರಿ, ಏನು ಮಾಡ್ತೀರಿ, ಎಲ್ಲ ಟ್ರ್ಯಾಂಗಲ್ ಮ್ಯಾಗ ಅದ ಎಲ್ಲ. ಇದು ಜನನ ಮರಣ ಅಂತ, ಇದು ಜನನ ಮರಣ, ಹಿಂಗೆ ಹೋಗೋದು ಜೀವನ. ಜನನ ಮರಣ ಎರಡರ ನಡುವೆ ಜೀವನ. ನಿಮ್ಮ ಜನನ ಮರಣ ಇವೆರಡೂ ನಿಮ್ಗೆ ಆಗಿಲ್ಲ. ಜನನ ನಿಮ್ಗೆ ಆಗಿಲ್ಲ, ಮರಣ ನಿಮ್ಗೆ ಆಗಿಲ್ಲ. ಹೌದಾ? ಇಂಥವ್ರ ಮನೆಗೆ ಹುಟ್ಟಬೇಕಂತ ಬಂದ್ರೆ, ಇಂಥ ದಿವಸ ಸಾಯ್ಬೇಕಂತ ಬಂದ್ರೆ ಇಲ್ಲ, ನಿಮ್ಗೆ ಗೊತ್ತಿಲ್ಲ ಅದು ಯಾವಾಗ ಸಾಯ್ತಿರಿ ಗೊತ್ತಿಲ್ಲ. ಹುಟ್ಟಿದ್ದು ಗೊತ್ತದ ಈಗ, ಬಟ್ ಹೆಂಗೆ ನಿಮಗೆ ನಿಮ್ಗೆ ಗೊತ್ತಾಗದ ಹುಟ್ಟಿರಿ. ಹುಟ್ಟು ಅದಕ್ಕೆ ಅಂತಾರೆ, ಹುಟ್ಟು ಆಕಸ್ಮಿಕ, ಸಾವು ಖಚಿತ. ಹುಟ್ಟು ಆಕಸ್ಮಿಕ, ಸಾವು ಖಚಿತ ಅಂತ ಹೇಳ್ತಾರೆ. ಅದಕ್ಕೆ ಆಕಸ್ಮಿಕವಾಗಿ ಬಂದಂಥ ನೀವು ಖಚಿತವಾಗಿರ್ತಕ್ಕಂಥ ಸಾವಿನ ಹಾದಿಯೊಳಗೆ ಹೊಂಟಿರಿ. ಲೈಫ್ is journey ಅಂತಾರ. Life is journey from here to where. ಎಲ್ಲಿಂದ ಎಲ್ಲಿಗೆ, ಎಲ್ಲಿಂದ ಎಲ್ಲಿಗೆ, ಎಲ್ಲಿಂದ ಎಲ್ಲಿಗೆ? ಹುಟ್ಟಿನಿಂದ ಸಾವಿನಡೆಗೆ ಪ್ರಯಾಣ, ಹುಟ್ಟಿನಿಂದ ಸಾವಿನಡೆಗೆ ಪ್ರಯಾಣ. ಪ್ರಯಾಣ ಮಾಡಕ್ಕೆ ಹತ್ತೀರಿ. ನಿಮ್ಮ ವಯಸ್ಸು ಇಪ್ಪತ್ತೈದು ಇಪ್ಪತ್ತೈದು ಕಿಲೋಮೀಟ್ರ್ ಮುಂದೆ ಬಂದಿರಿ. ಈಗ ನಿಮಗೆ ಎಂಬತ್ತು ವಯಸ್ಸು ಅಂತ ತಿಳ್ಕೋರಿ, ಅರವತ್ತು ಅರವತ್ತು ವಯಸ್ಸು ಅಂತ ತಿಳ್ಕೋರಿ. ಇಪ್ಪತ್ತೈದು ಕಿಲೋಮೀಟ್ರು ಅರವತ್ತು ಕಿಲೋಮೀಟ್ರ್ ಅದು ಜೀವನದ ಹಾದಿ ಏನಪ್ಪ, ಅರವತ್ತು ಕಿಲೋಮೀಟರ್. ಈಗಾಗಲೇ ಅರವತ್ತು ಕಿಲೋಮೀಟರ್ದೊಳಗೆ ಇಪ್ಪತ್ತೈದು ಕಿಲೋಮೀಟರ್ ಬಂದಿರಿ ಸಮೀಪ. ಎದ್ರ ಸಮೀಪ? ಸಾವಿನ ಸಮೀಪ, ಮೃತ್ಯುವಿನ ಸಮೀಪ. ಮೃತ್ಯುವಿನ ಸಮೀಪ ಹೊಂಟಿರಿ. ಮತ್ತೆ ಹತ್ತು ದಿವಸ ಹತ್ತು ವರ್ಷ ಹೋಗುತ್ತಾ ಮತ್ತೆ ಸಮೀಪ. ಆದರೆ ಕೆಲ ಮಂದಿ ಸೊಕಾಶ್ ಹೋಗ್ತಾರೆ, ಸೊಕಾಶ್ ಅವ್ರು ಲೇಟಾಗಿ ಬಿಡ್ತಾರೆ ಸ್ಮಶಾನವನ್ನು. ಕೆಲ ಮಂದಿ ಓಡ್ಕೊಂತ ಹೋಗ್ತಾರೆ, ಸತ್ತು ಬಿಡ್ತಾರೆ ಅಂತ ತಿಳ್ಕೊಂಡು. ಹೌದಾ? ಬೇಗ ಬೇಗ ಅಂದರೆ ಬೇಗ ಬೇಗ ಸಾವು. ಈ ಸತ್ಯ ತಿಳ್ಕೊಬೇಕು. ಈಗ ಆಯುರ್ವೇದ ಒಂದು ಯೂನಿಟ್ ಅದು. ಆಯುರ್ವೇದ ಅನ್ನೋದು what is the meaning of Ayurveda? You know, ನೀವು ನೀವು B M S student ಇದ್ರಿ, what is the long form of B M S? ಅದು ಗೊತ್ತದ. And what is B bachelor of Ayurvedic, ಹೌದಾ? What is the meaning of bachelor? ಬಂತು ನೋಡಿ. B A M S, B Com, B S C, B F A ಎಲ್ಲ ಬರ್ತಾವಲ್ಲ. B B B B what is the B? What does it indicate? What is the meaning of bachelor? ಹೌದಾ?
ಗೊತ್ತಿಲ್ಲ. ಸುಮ್ಮನೆ ಕಲಿತೀರ ಅಷ್ಟೇ, ಕಲಿತೀರ ಅಷ್ಟೇ. ಅದಕ್ಕೆ ಹೇಳಿದೆ ಬುದ್ಧಿ ಬುದ್ಧಿ ಇಲ್ಲ ನಿಮ್ಗೆ ಅಂತ ತಿಳ್ಕೊಂಡು. ಆದರೆ ಬುದ್ಧಿ ಇಲ್ಲ ಅಂತ ನಾ ಹೇಳಿದ್ರೆ ಸಿಟ್ಟು ಬರ್ತದೆ. ನನಗೆ ಬುದ್ಧಿ ಇಲ್ಲ ಅಂತೀರಿ ನೀವು, ನನಗೆ ಬುದ್ಧಿ ಇಲ್ಲ ಅಂತೀರಿ ನೀವು, ಸಿಟ್ಟು ಬರ್ತದೆ. ಬುದ್ಧಿ ಇಲ್ಲ ನಾ ಬೇಗ ಕಡೆ ಬಿಡ್ತೀನಿ ಹೇಳ್ರಿ ಅಂತ ಬರ್ತದೆ. ಇರ್ಲಿ. ಹಾಂ, ಆಯುರ್ವೇದ ಅದು ಒಂದೇ ಇಲ್ಲ. ಯೋಗದೊಳಗೆ ಆಯುರ್ವೇದದ, ಆಯುರ್ವೇದದೊಳಗೆ ಯೋಗದ, ಯೋಗದೊಳಗೆ ಆಯುರ್ವೇದದ, ಹೌದಲ್ಲ? ಯೋಗದೊಳಗೆ ಆಯುರ್ವೇದದ, ಆಯುರ್ವೇದದೊಳಗೆ ಯೋಗದ, ಈ ಎರಡರಲ್ಲೂ ಆಧ್ಯಾತ್ಮದ. ಮೂರು, ಯೋಗ, ಆಯುರ್ವೇದ, ಆಧ್ಯಾತ್ಮ. ಇವು ಮೂರೊಳಗೆ ಒಂದು ಇರ್ಲಿಕ್ಕೆ ಅನ್ಸೈತೆ ಫೀಲ್ ಆಗ್ತೀರಿ ನೀವು. ಈ ಮೂರಾಗ ಒಂದು ಇರ್ಲಿಕ್ಕೆ ಒಂದು ಇರ್ಲಿಕ್ಕೆ ಫೇಲ್ ಆಗ್ತೀರಿ. ಯೋಗನೂ ಕಲಿಬೇಕು, ಆಯುರ್ವೇದನೂ ಕಲಿಬೇಕು. ಆಯುರ್ವೇದ ಕಲಿತಿದ್ರೆ ಯೋಗ ಕಲಿಬೇಕು, ಯೋಗ ಕಲಿತಿದ್ರೆ ಆಯುರ್ವೇದ ಕಲಿಬೇಕು. ಯೋಗ, ಆಯುರ್ವೇದ ಅದು ಆಧ್ಯಾತ್ಮದೊಂದಿಗೆ ನಂಟಿರಬೇಕು. ಅಂದ್ರೆ you are best doctor ಆಗ್ತೀರಿ. ಈ ಈ ಮೂರು ತಿಳ್ಕೊಂಡ್ರು, ಈ ಸತ್ಯವನ್ನು ತಿಳ್ಕೊಂಡ್ರು. ಮೂರರ ಸಂಗಮ ಅದು. ಯೋಗದೊಳಗೆ ಆಯುರ್ವೇದ, ಆಯುರ್ವೇದದೊಳಗೆ ಯೋಗದ, ಇದು ಎರಡರ ನಡುವೆ ಜೀವನದ ಯಾವುದು? ಅದಕ್ಕೆ ಹೇಳ್ತಾರಲ್ಲ, ಕೇಳಿರಂಗೆ ಅವು ಸ್ಪೇಸ್ ಮ್ಯಾಟರ್ ಟ್ರುತ್ ಅಂತ ಬರ್ತದೆ. ಸ್ಪೇಸ್ ಮ್ಯಾಟರ್ ಟ್ರುತ್ ಅಂತ ಬರ್ತದೆ. ಇವು ಮೂರು ಕೂಡಿದಾಗ ಪರಿಪೂರ್ಣ ಜೀವನ ಆಗ್ತದೆ. Whole world is based on this three aspects: space, matter, truth. ಭಾಳ ಮೀನಿಂಗ್ಫುಲ್ ಅದ, ಇದನ್ನು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಸದಾ ಲಕ್ಷಣ ಸ್ಪೇಸ್, ಮ್ಯಾಟರ್, ಟ್ರುತ್, ಯೋಗ, ಆಯುರ್ವೇದ, ಆಧ್ಯಾತ್ಮ. And what is the meaning of adhyatma? What is the meaning? ಅರ್ಥ ಏನು? ಆಧ್ಯಾತ್ಮದ ಮೀನಿಂಗ್ ಏನು? ಅಧಿ ಆತ್ಮ, ಅದು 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 ಬರ್ತದೆ. ಅಧಿ ಅಧಿ ಆತ್ಮನ್. ಆತ್ಮ, ಆಧ್ಯಾತ್ಮ ಅಂದ್ರೆ ಏನಪ್ಪ ಅಂದ್ರೆ ಆತ್ಮನನ್ನು ಅರಿಯುವುದು, ಆತ್ಮನನ್ನು ಅರಿಯುವುದು. ಮತ್ತು ಆತ್ಮ ಅಂದ್ರೆ ಏನು? ಅದಕ್ಕೆ ಅರಿಬೇಕು. ನೀವು ಇಲ್ಲಿ ಎದಕ್ಕೆ ಬಂದಿರಿ? ಬಿ ಎಮ್ ಎಸ್ ಕಲಿಯಕ್ಕೆ ಬಂದಿಲ್ಲ. ನೀವು ಬಿ ಎಮ್ ಎಸ್ ಕಾಲೇಜಿಗೆ ಬಂದಿರಿ, ಬಿ ಎಮ್ ಎಸ್ ಕಲಿಯಾಕ. ಆದ್ರೆ ಈ ಭೂಮಿಗೆ ಯಾಕೆ ಬಂದಿರಿ? ಕಾಲೇಜಿಗೆ ಬಂದಿರಿ ಅದು ಮಾತು ಬೇರೆ, ಭೂಮಿಗೆ ಬಂದಿರಲ್ಲ. What is the purpose of coming to the earth? ಈ ಮುಂಚೆ ಎಲ್ಲಿದ್ರಿ, ಎಲ್ಲಿದ್ರಿ, ಎಲ್ಲಿಂದ ಬಂದ್ರಿ, ಏನು ಮಾಡಕ್ಕೆ ಹತ್ತೀರಿ, ಏನು ಮಾಡಕತ್ತೀರಿ? ಕಾರ್ಬಾರ ಹಾಂ, ಎಲ್ಲಿದ್ರಿ, ಎಲ್ಲಿಂದ ಬಂದ್ರಿ, ಏನು ಮಾಡಕತ್ತೀರಿ ಗೊತ್ತಿಲ್ಲ. ಈಗ ನಾ ಕೇಳ್ತೀನಿ ಪ್ರಶ್ನೆ, ಎಲ್ಲಿಂದ ಬಂದ್ರಿ ಅಂತ. ಬದಾಮಿಂದ ರೀ. ಬದಾಮಿಗೆ ಎಲ್ಲಿಂದ ಬಂದ್ರಿ? ಬಿದಂದ್ರಗಡೆಯಿಂದ ಬಂದಿರಿ. ನಾವು ರೋಡ್ದಿಂದ ಬಂದೀವಿ ರೀ, ನಾವು ಮಹಾರಾಷ್ಟ್ರದಿಂದ ಬಂದಿದ್ವಿ ಅಂತೀರಿಲ್ಲ. ಮಹಾರಾಷ್ಟ್ರ ಬಂದ್ರಿ, ಮಹಾರಾಷ್ಟ್ರಕ್ಕೆ ಎಲ್ಲಿಂದ ಬಂದ್ರಿ? ನಾವು ಇಂಥ ಊರವರು. ಅಲ್ಲಿಗೆ ಎಲ್ಲಿಂದ ಬಂದ್ರಿ? ಅವ್ನ ಹೊಟ್ಟೆಗಿಂದ ಬಂದಿದ್ರಿ. ಅವನ ಹೊಟ್ಟೆಗೆ ಎಲ್ಲಿಂದ ಬಂದ್ರಿ? ಗೊತ್ತಿಲ್ಲ. ಅವನ ಹೊಟ್ಟೆಯಾಗಿ ಎಲ್ಲಿಂದ ಬಂದ್ರಿ ಗೊತ್ತಿಲ್ಲ. ಇಲ್ಲಿ ಬರಕ್ಕೊಂದು ಕಾರಣ ಅದಲ್ಲ, ಆಶ್ರಮ ನೋಡಕ್ಕೆ ಬಂದಿರಿ, ಇದಕ್ಕೆ ಕಾರಣ ಅದ. ಬಿ ಎ ಎಮ್ ಎಸ್ ಕಲಿತೀರಿ, ಒಂದು ಕಾರಣ ಅದ. ಬಟ್ ಇದಕ್ಕೂ ಒಂದು ಕಾರಣ ಇರಬೇಕಲ್ಲ. ಈ ಭೂಮಿ ಬಂದದಕ್ಕೊಂದು ಕಾರಣ ಇರಬೇಕಲ್ಲ. What is the cause? Because philosophy tells there must be a cause. ಕಾರಣ ಇರಬೇಕು. ಏನೇ ಮಾಡ್ರಿ ಕಾರಣ ಅದ. ಏನೇ ಮಾಡ್ರಿ ಕಾರಣದ. ಆ ಕಾರಣದಿಂದಾಗಿ ಕಾರ್ಯ ಮಾಡ್ತೀವಿ. ಕಾರ್ಯ ಮಾಡಲಿಕ್ಕೆ ಕಾರಣದ, ಕಾರಣದಿಂದ ಕಾರ್ಯದ, ಅದಕ್ಕೊಂದು ಪರಿಣಾಮ ಅದ. ಕಾರಣ ಕಾರ್ಯ ಪರಿಣಾಮ ಅಂತಾರೆ ಅದಕ್ಕೆ. ಇದು ನೆನ್ಪಿಡ್ರಿ, ಕಾರಣ ಕಾರ್ಯ ಪರಿಣಾಮ. ಇವತ್ತು ನೀವೇನಿದ್ದೀರಿ, ನೀವೇನು ಮಾಡಿದ್ರೆ ಹಣೆ ಬರ, ಇದಕ್ಕೆ ಅಂತ ಕರ್ಮ ಅಂತಾರೆ. ಕರ್ಮ. ಹ್ಮ್? ಆ ಕರ್ಮಕ್ಕೆ ಕಾರಣ ಏನಪ್ಪ ಅಂತಂದ್ರೆ, ನೀವು ಇವತ್ತು ಏನಿದ್ದೀರಿ ನಿಮ್ಮ ಕರ್ಮದ ಪರಿಣಾಮ. ಇಲ್ಲಿ ಯಾಕೆ ಬಂದಿರಿ ಅಂತ ನಾ ಕೇಳಿದ್ನಲ್ಲ, ಕರ್ಮ ಭೋಗಿಸ್ಲಿಕ್ಕೆ ಬಂದಿರಿ. ಕರ್ಮ ಕರ್ಮ ಮಾಡಿರಿ, ಭೋಗ್ಸಾಕ್ ಬಂದಿರಿ, ಭೋಗ್ಸಾಕ್. ಹಾಂ, ಅದಕ್ಕೆ ಈ ಮಾತು ನೆನಪಿಟ್ಕೊಳ್ಳಿ, ಕಾರಣ ಕಾರ್ಯ ಪರಿಣಾಮ, space truth matter, space truth matter. Yoga Ayurveda ಅಥವಾ ಆಯುರ್ವೇದ ಯೋಗ ಆಧ್ಯಾತ್ಮ, ಇವು ಟ್ರ್ಯಾಂಗ್ಯುಲರ್ ಸಿಸ್ಟಮ್ ಅಂತೀವಿ ನಾವು. ತ್ರಿಕೋನ ಪದ್ಧತಿ, ಜನನ ಮರಣ ಜೀವನ. ಇಲ್ಲಿ ಜನನ, ಇಲ್ಲಿ ಮರಣ, ಜೀವನ. ಇಲ್ಲಿ space matter truth, truth space matter, triangular system ಅಂತೀವಿ ನಾವು. ಈ ಇದ್ರೊಳಗೆ ಬದುಕಬೇಕಾದ್ರೆ ಧಿಯೋ ಯೋ ನ ಪ್ರಚೋದಯ, ಬುದ್ಧಿ ಬೇಕು. ಬುದ್ಧಿ ಸದಾ ಜಾಗೃತವಾಗಿರಬೇಕು. ಅಂತ ಸದಾ ಜಾಗೃತವಾದ ಬುದ್ಧಿಯನ್ನು ಹರಿತ ಮಾಡಿಕೊಳ್ಳಿಕ್ಕೆ ಯೋಗ ಅನಿವಾರ್ಯದ, ಯೋಗ ಅನಿವಾರ್ಯದ. ಬರೀ ಅದಷ್ಟು ತಿಳ್ಕೊಬೇಡ್ರಿ. ಅದಕ್ಕೆ ಅಂಥ ವಿದ್ಯೆಯನ್ನು ಈ ಟ್ರ್ಯಾಂಗ್ಯುಲರ್ ಸಿಸ್ಟಮನ್ನು ಮೂಲವಾಗಿಟ್ಕೊಂಡು ನಾವು ಇಲ್ಲಿ ವಿದ್ಯೆಯನ್ನು ಕೊಡ್ತಾ ಇದ್ದೇವೆ. ಸಾಕಷ್ಟು ಇದೆ ಹೇಳೋದು, ಆದರೆ ಮುಂದೊಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿದೆ ನಾನು. ಆ ದೃಷ್ಟಿಯಿಂದ ಆಶ್ರಮದ ಸಂಪರ್ಕದಲ್ಲಿ ಸದಾ ಇರಿ, ಮತ್ತೊಮ್ಮೆ ಮತ್ತೊಮ್ಮೆ ಬರ್ತಾ ಇರಿ. ನಿಮಗೆ ದೇವರು ಒಳ್ಳೆಯ ಬುದ್ಧಿ ಕೊಡಲಿ, ಬುದ್ಧಿ ಕೊಡಲಿ, ನಿಮ್ಮ ಬುದ್ಧಿಯನ್ನು ಜಾಗೃತಗೊಳಿಸಲಿ, ನೀವು ಆಧ್ಯಾತ್ಮದೊಳಗೆ ಮುಂದುವರಿರಿ. ಆಯುರ್ವೇದದೊಳಗೆ ಒಂದು ಹೊರಿತಾನೇ ಇದ್ದೀರಿ, ಬಟ್ ಜೊತೆಗೆ ಆಯುರ್ವೇದದ ಜೊತೆ ಜೊತೆಗೆ ಯೋಗ ಮತ್ತು ಆಧ್ಯಾತ್ಮವನ್ನು ಮೈಗೂಡಿಸಿಕೊಳ್ಳಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಪರಮಾತ್ಮ ಆಯುರ ಆರೋಗ್ಯ ಭಾಗ್ಯವನ್ನು ಕೊಟ್ಟು ರಕ್ಷಿಸಲಿ, ನಿಮ್ಮ ಜೀವನವನ್ನು ಚೆನ್ನಾಗಿಟ್ಟಿರಲಿ ಅನ್ನೋ ಆಶೀರ್ವಾದ ಮಾಡ್ತಾ ಶ್ರೀ ಗುರುದೇವ್ ಸುಖೀ ಭವ, ವಸುದೈವ ಕುಟುಂಬಕಂ. ಶ್ರೀ
ತೊಂಬಲ್ಲ.